ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಎಷ್ಟೊಂದ್ ಜನ ಪೋಷಕರು ಕಷ್ಟಪಟ್ಟು, ತುಂಬಾ ಶ್ರಮ ಪಟ್ಟು ಕೆಲಸ ಮಾಡಿ ಆ ಫೀಸನ್ನೆಲ್ಲ ತಮ್ಮ ಮಕ್ಕಳ school fees ಕಟ್ಟೋದ್ರಲ್ಲೇನೆ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಏನೋ ದೊಡ್ಡ ಸ್ಕೂಲಲ್ಲಿ ಓದಿದ ತಕ್ಷಣ ನಮ್ಮ ಮಕ್ಕಳು ಭವಿಷ್ಯವನ್ನ ಕಟ್ಕೊಂತಾರೋ ಅನ್ನೋ ಒಂದು ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ಇದ್ದಾರೆ. ಸೊ ಅವರಿಗೆ ಈ ಒಂದು ಪೇಪರ್ ಅಲ್ಲಿ ಒಂದು ಆರ್ಟಿಕಲ್ ಇದೆ. ಸೊ ನೋಡಿದಾಗ ಡಿಸೈಡ್ ಮಾಡೋದಕ್ಕೆ ಇನ್ನು ಹೆಲ್ಪ್ ಆಗಬಹುದು ಅಂತ ಹೇಳಿ ಓದ್ತಾ ಇದ್ದೀನಿ. ತಾವು ದಯವಿಟ್ಟು ತುಂಬಾ ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಅಂತಾರಲ್ಲ, ಏನಂದ್ರೆ ರಾತ್ರಿ ಹಗಲು ಕಷ್ಟಪಡೋದು ಅಂತಲ್ಲ, ಅಷ್ಟೆಲ್ಲ ಕಷ್ಟಪಟ್ಟು ದೊಡ್ಡ ದೊಡ್ಡ ಸ್ಕೂಲಿಗೆ ಸೇರ್ಸೋ ಕನ್ಸಿಟ್ಕೊಂಡ್ರೆ ತುಂಬಾ ಕಷ್ಟ ಇದೆ. ಯಾಕಂದ್ರೆ ಪ್ರೈಮರಿ ಹಂತದಲ್ಲೇನೆ ನೀವು ಅಷ್ಟೊಂದು ಅಮೌಂಟ್ ಅನ್ನ ಖರ್ಚು ಮಾಡಿದ್ರೆ ಮುಂದಿನ ಹೈಯರ್ education ಗೆ ನಿಮ್ಗೆ ದುಡಿಯೋಷ್ಟು ಶಕ್ತಿ ಇರುತ್ತಾ? ಮನುಷ್ಯನ ಜೀವನ ಹೇಳೋದಕ್ಕಾಗಲ್ಲ. ಇವತ್ತಿರೋರು ನಾಳೆ ಇರೋದಿಲ್ಲ. ಇವತ್ತಿರೋ ಕೆಲ್ಸ ನಾಳೆ ಖಂಡಿತ ಅದಿರುತ್ತನ್ನೋ ಗ್ಯಾರಂಟಿ ಇರೋದಿಲ್ಲ. ಆಗ ಆ ಮಕ್ಕಳು ಒಳ್ಳೊಳ್ಳೆ ಸ್ಟ್ಯಾಂಡರ್ಡ್ ಸ್ಕೂಲಲ್ಲಿ ಓದಿ ಆಮೇಲೆ ನೀವು ಯಾವ್ದೋ ಒಂದು ಸಾಮಾನ್ಯವಾದ ಸ್ಕೂಲಿಗೆ ಸೇರಿಸಿದ್ರೆ ಅವ್ರು ಅಡ್ಜಸ್ಟ್ ಕೂಡ ಆಗೋದಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಹಾಸಿಗೆ ಇದ್ದಷ್ಟೇ ಕಾಲ್ ಚಾಚೋದನ್ನ ನೋಡಿ ಇನ್ನೊಬ್ರು ಮಾಡ್ತಾರೆ, ಅವ್ರು ಮಾಡ್ತಾರೆ, ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿದ್ರೇನೆ ನಮ್ಮ ಮಕ್ಕಳ ಭವಿಷ್ಯ ಅನ್ನೋ ಪೋಷಕರಿಗೆ ಈ ವರದಿ ಅಂತಂದ್ರೆ ಪ್ರತಿ ವರ್ಷ ಫೀಸ್ ಇನ್ಕ್ರೀಸ್ ಮಾಡ್ತಾರೆ. ಈಗ ನಿನ್ನೆ ಒಂದು ಆರ್ಟಿಕಲ್ ಇದೆ ನೋಡಿ, ಅದರಲ್ಲಿ 15%ರಷ್ಟು ಏರಿಕೆ ಪ್ರಸ್ತಾಪ, ಪೋಷಕರ ತೀವ್ರ ವಿರೋಧ. ಯಾವ್ದ್ರ ಬಗ್ಗೆ? ಖಾಸಗಿ ಶಾಲಾ ಶುಲ್ಕವು ಏರಿಕೆ. 15% ಏರಿಕೆ ಅಂತಂದ್ರೆ ಪ್ರತಿ ವರ್ಷ ನಿಮ್ಗೆ ಗೊತ್ತಿದೆ ಏರಿಸ್ತಾನೆ ಇದ್ದಾರೆ. ಈ ರೀತಿ ಲಕ್ಷ ಲಕ್ಷ ನೀವು ಪ್ರೈಮರಿ ಸ್ಕೂಲ್ಗೆ ಖರ್ಚು ಮಾಡೋ ಮುನ್ನ ಈ ಒಂದು ನೋಡಿ. ಸರಣಿ ದರ ಏರಿಕೆಯಿಂದ ಬೆಂಡಾಗಿರುವ ಜನರಿಗೆ ಇದೀಗ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಶಾಕ್ ಕೊಡಲು ಸಿದ್ಧತೆ ನಡೆಸಿವೆ. ಪ್ರಸಕ್ತ ಶೈಕ್ಷಣಿಕ ವರ್ಷದಿಂದಲೇ 15%ರಿಂದ 20ರಷ್ಟು ಶುಲ್ಕ ಏರಿಸುವ ಬಗ್ಗೆ ಖಾಸಗಿ ಶಾಲಾ ಸಂಘಟನೆಯ ಮುಂದೆ ಪ್ರಸ್ತಾವನೆ ಮಂಡನೆಯಾಗಿದೆ. ಅಂದ್ರೆ ಗೊತ್ತಾಯ್ತಲ್ಲ, 15 to 20% increase. ಶಿಕ್ಷಕರ ವೇತನ ಹೆಚ್ಚಿಸಬೇಕು ಎನ್ನುವ ಕಾರಣ ನೀಡಿ ಶುಲ್ಕವನ್ನ ಹೆಚ್ಚಿಸುವ ಹಲವು ಶಿಕ್ಷಣ ಸಂಸ್ಥೆಗಳು ಮುಂದಾಗಿದೆ. ನಾವು ಟೀಚರ್ಸ್ ದುಡ್ಡು ಹೈ ಜಾಸ್ತಿ ಕೊಡ್ಬೇಕಾಗುತ್ತೆ, ಸೊ ಹಾಗಾಗಿ ನಿಮ್ಮ ಹತ್ರ ಫೀಸ್ ಜಾಸ್ತಿ ತಗೊಂತಿದೀವಿ ಅಂತ ಹೇಳಿ ಹೇಳ್ತಿದಾರಂತೆ. ಬಟ್ ನಿಮ್ಗೊಂದು ವಿಷಯ ಗೊತ್ತಾ? ಎಲ್ಲ ಕೆಲ್ಸಕ್ಕಿಂತ ಕಡಿಮೆ ಸಂಬಳ ಹೆಚ್ಚಿನ ಸ್ಕೂಲಲ್ಲಿ ಟೀಚರ್ ತಗೊಂತಿದ್ದಾರೆ. ಈಗ್ಲೂ ಕೂಡ 15-20 ಸಾವಿರದ ಒಳಗಡೆನೆ ಸ್ಯಾಲ್ರಿ ತಗೊಳ್ಳೋ ಎಷ್ಟೋ ಸ್ಕೂಲ್ಗಳಿದೆ. ಹೈ ಫೈ ಹೇಳೋದಕ್ಕೆ ದೊಡ್ಡ ದೊಡ್ಡ ಸ್ಕೂಲ್ಗಳು, ಟೀಚರಿಗೆ ಮಾತ್ರ ಸಂಬಳ ಅಷ್ಟೊಂದು ಕೊಡ್ತಿಲ್ಲ. ಇದು ಒಳಗಡೆ ನಡೀತಿರುವಂತಹ ಮ್ಯಾಟರ್. ಸೊ ಮಾಮೂಲಿ ಒಂದು ಸಣ್ಣ ಪುಟ್ಟ ಕೆಲ್ಸಕ್ಕೆ ಹೋಗೋರು ಕೂಡ ಮಿನಿಮಮ್ 15-20 ತಗೊಂತಾರೆ. ಕೆಲವು ಸ್ಕೂಲಲ್ಲಿ ಟೀಚರಿಗೆ ಅಷ್ಟು ಕೂಡ ಸಂಬಳ ಇಲ್ಲ. ಹೇಳೋದು ಟೀಚರಿನ ನೆಪ. ಓಕೆ, ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಗಳು ಈ ತೀರ್ಮಾನಕ್ಕೆ ಪೋಷಕರ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಪೋಷಕರು ತೀವ್ರ ವಿರೋಧ ವ್ಯಕ್ತಪಡಿಸ್ತೀವಿ, ಅದನ್ನ ಬಿಟ್ರೆ ಇನ್ನೇನು ಮಾಡೋದಕ್ಕೆ ಆಗೋದಿಲ್ಲ. ಆದ್ರೆ ಎಲ್ಲದರ ದರ ಏರಿಕೆಯಾಗಿರೋದರಿಂದ ಶುಲ್ಕವನ್ನ ಹೆಚ್ಚಿಸುವುದು ಅನಿವಾರ್ಯ ಎಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸಬೂಬು ನೀಡಿದೆ. ಎಲ್ಲವೂ ಜಾಸ್ತಿ ಆಗಿದೆ, ನಾವು ಹಾಗಾಗಿ ಜಾಸ್ತಿ ಮಾಡ್ತಿದ್ದೀವಿ ಅಂತ. ದರ ಏರಿಸುವ ಸಂಬಂಧ ಈಗಾಗಲೇ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮಾತ್ರವಲ್ಲದೆ ಸಂಘಟನೆಗಳು ಉತ್ಸಾಹ ತೋರಿವೆ. ಕ್ಯಾಮ್ಸ್ನ ಪ್ರಧಾನ ಕಾರ್ಯದರ್ಶಿ ಶಶಿಕುಮಾರ್ ಅವರು ಕೂಡ ಈ ಬಗ್ಗೆ ಮಾತನಾಡಿ, ನಮ್ಮ ವ್ಯಾಪ್ತಿಯ ಶಾಲೆಗಳಲ್ಲಿ 8%ರಿಂದ 15%ರವರೆಗೆ ಶುಲ್ಕ ಏರಿಕೆ ಮಾಡಬಹುದು ಎಂದಿದ್ದೇವೆ. ನಿಯಮಗಳಲ್ಲಿ ಈ ಪ್ರಮಾಣದ ಏರಿಕೆಗೆ ಅವಕಾಶವಿದೆ. ಆದರೆ ಕೆಲವು ಖಾಸಗಿ ಶಾಲೆಗಳು ಇದನ್ನು ಮೀರಿ ಶುಲ್ಕ ಹೆಚ್ಚಿಸುತ್ತವೆ. ದುಬಾರಿ ಶುಲ್ಕ ವಸೂಲಿ ಮಾಡುವುದನ್ನ ನಾವು ಯಾವ ಕಾರಣಕ್ಕೂ ಪ್ರೋತ್ಸಾಹಿಸುವುದಿಲ್ಲ. ವಿಪರೀತ ಶುಲ್ಕ ಏರಿಸುವ ಶಾಲೆಗಳ ವಿರುದ್ಧ ಪೋಷಕರು ಶಿಕ್ಷಣ ಇಲಾಖೆಗೆ ದೂರು ನೀಡಲಿ ಎಂದು ಹೇಳಿದ್ದಾರೆ. ಏನಾದ್ರೂ ಇದಕ್ಕಿಂತ ಜಾಸ್ತಿ ಶುಲ್ಕ ನಿಮ್ಮ ಸ್ಕೂಲಲ್ಲಿ ಏನಾದ್ರೂ ತಗೊಂತಾ ಇದ್ರೆ ನೀವು ಶಿಕ್ಷಣ ಇಲಾಖೆಗೆ ಹೋಗಿ ಕಂಪ್ಲೇಂಟ್ ಮಾಡ್ಬೇಕಂತೆ. ಸೊ school ನಡೆಸ್ತಿರೋದೆಲ್ಲ ಯಾರು ರೀ? ಬಡವರ, ಮಿಡ್ಲ್ ಕ್ಲಾಸ್ನವರ? ಎಲ್ಲ ರಿಚ್. ಸೊ ಅವ್ರ ಮೇಲೆ ಹೋಗಿ ನೀವು ಕಂಪ್ಲೇಂಟ್ ಕೊಡೋದಂತೆ, ಅದನ್ನ ಶಿಕ್ಷಣ ಇಲಾಖೆ ನಿಮ್ಗೆ ನ್ಯಾಯ ಕೊಡ್ಸೋದು. ಏನು ಮಾಡಲ್ಲ, ನಿಮ್ ಮಕ್ಳನ್ನ TC ಕೊಟ್ಟು ಕಳಿಸ್ತಾರೆ, ಇಷ್ಟ ಆಗೋದು. ಆತರ ಇದ್ದಿದ್ರೆ ಇಷ್ಟೊತ್ತಿಗೆ ಏನೋ ನಮ್ ದೇಶ ಎಲ್ಲ ಇರೋದ್ ಬಿಡಿ. ಶುಲ್ಕಕ್ಕಿಂತ ಇತರ ಶುಲ್ಕವೇ ಹೆಚ್ಚು, ಶುಲ್ಕಕ್ಕಿಂತ ಇತರ ಶುಲ್ಕವೇ ಹೆಚ್ಚು ಅಂತ ಏನೇನ್ ನೋಡಿ. ಇನ್ನು ಶಾಲೆಯ ಶುಲ್ಕದಲ್ಲಿ 8ರಿಂದ 15ರಷ್ಟು ಏರಿಕೆ ಮಾಡುವ ಬಹುತೇಕ ಶಾಲೆಗಳು ಏನೆಲ್ಲ ಮಾಡ್ತಾ ಇದ್ದಾರೆ? ಪಠ್ಯ ಪುಸ್ತಕದ ಶುಲ್ಕ, ಸಮವಸ್ತ್ರದ ಶುಲ್ಕ, ಟ್ಯೂಷನ್ ಫೀಸ್ಗಳನ್ನ ಭಾರಿ ಪ್ರಮಾಣದಲ್ಲಿ ಏರಿಕೆ ಮಾಡುತ್ತವೆ. ಈ ಶುಲ್ಕಗಳ ಮೇಲೆ ನಿಯಂತ್ರಣ ಸಾಧಿಸಲು ಶಿಕ್ಷಣ ಇಲಾಖೆಗೂ ಅವಕಾಶವಿಲ್ಲ ಎನ್ನುವುದು ಅಧಿಕಾರಿಗಳ ಅಸಹಾಯಕತೆಯಾಗಿದೆ. ಆದರೆ ಈಗಾಗಲೇ ಎಲ್ಲದರ ದರ ಏರಿಕೆಯಾಗುವ ಸಮಯದಲ್ಲಿ ಶಾಲಾ ಶುಲ್ಕವು ಏರಿದರೆ ಆರ್ಥಿಕವಾಗಿ ಭಾರಿ ಹೊರೆಯಾಗಲಿದೆ ಎನ್ನುವುದು ಪೋಷಕರ ಅಸಮಾಧಾನವಾಗಿದೆ. ಪೋಷಕರು ಏನ್ ಮಾಡ್ತಾರೆ ಹೇಳಿ? ಅಸಮಾಧಾನ ಪಟ್ಕೊಳ್ಳೋದ್ ಬಿಟ್ರೆ ನಮ್ಗಿನ್ನೇನು ಬೇರೆ ಆಪ್ಷನ್ ಇಲ್ಲ. ಸೊ ಹಾಗಾಗಿ ಈ ವರದಿ ನಿಮ್ಗೆ ಯಾಕೆ ಹೇಳಿದೀನಿ, ಇದರಿಂದ ನಾವೇನ್ ತಿಳ್ಕೊಬಹುದು ಅಂತೀರಾ? ಇದು ಒಂದು ಸ್ಯಾಂಪಲ್, ಪ್ರತಿ ವರ್ಷ ಏರಿಸ್ತಾ ಇರ್ತಾರೆ. ಇದೇನ್ ಹೊಸದಲ್ಲ. ನನಗೆ ಪೇಪರ್ ಅಲ್ಲಿ ಆರ್ಟಿಕಲ್ ಬಂದಿದೆ ಅಂದ ತಕ್ಷಣ ನಿಮ್ಗೇನು ಹೊಸದ್ ಗೊತ್ತಿಲ್ದಿರೋ ವಿಷಯ ಅಲ್ಲ. ಆದರೆ ಇಷ್ಟು ಫೀಸ್ ಕಟ್ಟಿ, ಲಕ್ಷಾಂತರ ರೂಪಾಯಿ ಕಟ್ಟಿ ಕಷ್ಟಪಟ್ಟು ದುಡ್ಡನ್ನ ಅದಕ್ಕೆ ನ್ಯಾಯ ಸಿಗ್ತಿದ್ಯಾ? ಒಂದ್ ಹೇಳ್ತೀನಿ ನೋಡಿ, ನಿಮ್ಮ ತಲೆಯಲ್ಲಿ ಒಂದು ಭ್ರಮೆ ಇದೆ. ಅದೇನ್ ಗೊತ್ತಾ? ನಮ್ಮ ಮಕ್ಳು ಈ ಸ್ಕೂಲ್ಗೆನೆ ಇಷ್ಟು ಫೀಸ್ ಕಟ್ಟಿನೇ ಹೋದ್ರೇನೆ ತುಂಬಾ education ಚೆನ್ನಾಗಿರುತ್ತೆ ಅನ್ನೋ ಒಂದು ಭ್ರಮೆ ದಯವಿಟ್ಟು ಬಿಟ್ಟು ಬಿಡಿ. ಇದು ರಿಕ್ವೆಸ್ಟ್. ಇದು ತುಂಬಾ ಸಣ್ಣ ಸಣ್ಣ ಸ್ಕೂಲ್ಗಳು, ಅಂದ್ರೆ ಫೀಸ್ ಕಡಿಮೆ ತಗೊಳಕು ಸ್ಕೂಲ್ಗಳು ಕೂಡ ತುಂಬಾ ಒಳ್ಳೆ ಟೀಚಿಂಗ್ ಕೊಡ್ತಾ ಇದೆ. ನೀವು ಅದನ್ನ ಕಣ್ಬಿಟ್ಟು ನೋಡ್ತಾ ಇಲ್ಲ. ಇಂಟರ್ನ್ಯಾಷನಲ್ school, ಸ್ವಿಮ್ಮಿಂಗ್ ಇರೋ ಸ್ಕೂಲ್ಗಳೇ ಅಲ್ಲ, ICICಲಿ ಓದಿದ್ರು ಮಾತ್ರ ಅಲ್ಲ. ದಯವಿಟ್ಟು ಇದು ತುಂಬಾ ವಿಡಿಯೋದಲ್ಲಿ ಮೇಡಮ್ ಇದನ್ನೇ ಹೇಳ್ತೀರಾ, ನಿಮ್ಗೆ ಬೇರೆ ವಿಷಯ ಏನಿಲ್ವಾ ಅಂತ ಕೇಳ್ತೀರಾ. ನನ್ಗೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅವ್ರು ನೋಡ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಅರಿವೇ ಇಲ್ಲ. ಎಲ್ರು ಹೇಳ್ತಾರೆ, ಇಲ್ಲ ಆ school ತುಂಬಾ ಚೆನ್ನಾಗಿದೆ ಸೇರ್ಸಿ ಅಂತಾರೆ, ನಾವು ಕಳಿಸ್ತಿದೀವಿ. ಅಲ್ಲಿ ಹೋಗಿ ಬಂದು ಮತ್ತೆ ಟ್ಯೂಷನ್ಗೆ ಕಳಿಸ್ತಾರೆ ಸಾವಿರಾರು ರೂಪಾಯಿ ಕೊಟ್ಟು, ಆದ್ರೂ ಮಕ್ಕಳು marks ತೆಗಿತಿರಲ್ಲ.
ಪ್ಲೀಸ್ ಇರೋ ದುಡ್ಡನ್ನ ಇಟ್ಕೊಳ್ಳಿ. ಮಕ್ಳು ಮುಂದೆ ಏನಾದ್ರು ಹೈಯರ್ education ಮಾಡ್ತಾರಾ, ಅದಕ್ಕೆ ಉಪಯೋಗಿಸ್ಕೊಳ್ಳಿ. ಇಲ್ಲ ಮಕ್ಳು education ತಲೆ ಹತ್ತಿಲ್ವಾ, ಏನು ಬಿಸ್ನೆಸ್ ಮಾಡ್ತಾರಾ ಅಥವಾ ಅವ್ರು ಇನ್ನೇನೋ ತಾವು ಕ್ರಿಯೇಟಿವ್ ಆಗಿ ಏನಾದ್ರು ಮಾಡ್ತಾರಾ, ಆ ಅಮೌಂಟ್ ಅನ್ನು ಅವ್ರಿಗೆ ಕೊಡಿ, ಅವ್ರ ಭವಿಷ್ಯವನ್ನ ರೂಪಿಸ್ಕೊಂತಾರೆ. ಸಣ್ಣ school, ಕಡಿಮೆ ಫೀಸ್ ತಗೊಳ್ಳೋ school ಅಂದ ತಕ್ಷಣ ನೀವು ನೆಗ್ಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಹೇಳ್ತಾರಲ್ಲ, ಫುಟ್ಪಾತ್ ಅಲ್ಲಿ ಮಾರೋ ತರಕಾರಿ ತರಕಾರಿನೇ ತಾನೆ. ಅದೇ ನಾವು ಮಾಲ್ ಅಲ್ಲಿ ಹೋಗಿ ಜಾಸ್ತಿ ಕೊಡ್ತಂದ ತಕ್ಷಣ ಆ ಒಂದು ಅಲ್ಲಿರೋ ಪ್ರೋಟೀನು ಅವೆಲ್ಲ ಹೋಗ್ಬಿಡತ್ತಾ? ಹಾಗೇನೆ ಮನೇಲಿ ಹೇಳಿ ಓದಿಸಿ ಮಾಡಿ, ನೀವು ಟೈಮ್ ಕೊಡಿ, ಆ ಮಕ್ಕಳ ಬಗ್ಗೆ ಗಮನ ಕೊಡಿ. ಇಷ್ಟು ಲಕ್ಷಾಂತರ ರೂಪಾಯಿ ಸುರಿಯೋ ಅವಶ್ಯಕತೆ ಇಲ್ಲ. ನಮ್ಮ ದುಡ್ಡನ್ನ ತಗೊಂಡು ಅವ್ರು ಶ್ರೀಮಂತರಾಗ್ತಿದ್ದಾರೆ, ನಾವು ಬಡವರಾಗ್ತಿದೀವಿ. ಆಮೇಲೆ ಇನ್ನೊಂದು, ತುಂಬಾ ಹೈಫೈ ಸ್ಕೂಲಲ್ಲಿ ಓದಿರೋ ಮಕ್ಕಳು ಆಮೇಲೆ ತುಂಬಾ ಸ್ವಲ್ಪ ನೀವು ಲೋ ಲೆವೆಲ್, ಸ್ವಲ್ಪ ಲೋ ಲೆವೆಲ್ ಅಂತ ಮೀನ್ಸ್ ಸಣ್ಣ ಸ್ಕೂಲಿಗೆ ಸೇರಿಸಿದಾಗ ಅವ್ರು ಒಪ್ಕೊಳ್ಳೋದು ಇಲ್ಲ, ಇಲ್ಲ ನಾನು ಅಲ್ಲೇ ಹೋಗ್ಬೇಕು ಅಂತ ಹಠ ಮಾಡ್ತಾರೆ. ಅವಾಗ ಏನ್ ಮಾಡ್ತೀರಾ? ನಿಮ್ಗೆ ಆರೋಗ್ಯ ಸಮಸ್ಯೆ ಬರ್ಬಹುದು, ನಿಮ್ಮ ಹತ್ರ ಸೇವಿಂಗ್ ಇಲ್ಲದೆ ಇರಬಹುದು, ನಿಮ್ಮ ಕೆಲಸ ಕಳ್ಕೋಬಹುದು, ಇನ್ನೇನೋ ನಡಿಬಹುದು. ಆಕಸ್ಮಿಕಗಳು ಸಾವಿರಾರು ನಡೆಯುತ್ತೆ ಲೈಫಲ್ಲಿ. ದಯವಿಟ್ಟು ಇನ್ನೂ ಯೋಚನೆ ಮಾಡಿ, ಯಾಕಂದ್ರೆ ಇನ್ನೂ school ಚೇಂಜ್ ಮಾಡುವಂತಹ ಅವಕಾಶಗಳಿದೆ. ನಿಮ್ಮ ನಿಯರ್ ಬೈ ಯಾವ school ಇದೆ, ಕಡಿಮೆ ಇದೆಯಾ, ಸೇರಿಸಿ. ಓಕೆ, ಇದು ನನ್ನ ರಿಕ್ವೆಸ್ಟ್. ಯಾಕಂದ್ರೆ ಮಕ್ಕಳ education ಕೊಡ್ಸೋದೇ ನಿಮ್ಮ ಜೀವನದ ಉದ್ದೇಶ ಅಲ್ಲ, ನಿಮ್ಮ ಜವಾಬ್ದಾರಿ ಅದು. ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದೋರು ಮಾತ್ರ ಅಚೀವ್ ಮಾಡಲ್ಲ ಸರ್, ಮೇಡಮ್, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸೊ ಇದು ಇಂದಿನ ವರದಿಯಾಗಿರುತ್ತೆ ಅಂತ ಹೇಳಿದ್ರೆ ಇದು ಒಂದು ಪೇಪರಲ್ಲಿ ಬಂದಿರೋದು, ನನ್ಗೆ ಇದೊಂದು ಹೇಳ್ಬೇಕು ಅನ್ಸ್ತು. ಇನ್ನು ಯೋಚನೆ ಮಾಡಿ, ಟೈಮ್ ಇದೆ. ಅವ್ರ ಮನೆಯವ್ರು ಇವ್ರ ಮನೆಯವ್ರ ಅಕ್ಕದ ಮನೆ ಪಕ್ಕದ ಮನೆ ನೋಡಕ್ ಹೋಗ್ಬೇಡಿ. ನಿಮ್ಮ ಕಮಿಟ್ಮೆಂಟ್ ಏನಿದೆ, ನಿಮ್ಮ ಸಾಲ ಸೋಲಗಳೇನಿದೆ, ಸೊ ಇವೆಲ್ಲ ವಿಚಾರ ಮಾಡಿ ಇದು ಬೇಕಾ, ಇಷ್ಟು ಖರ್ಚು ಮಾಡೋ ಅವಶ್ಯಕತೆ ಇದೆಯಾ ಅಂತ ಹೇಳಿ ಮಾಡಿ. ಸೊ ಇದು ಹೇಳ್ಬೇಕನ್ಸ್ತು ಇವತ್ತು, ಹಾಗಾಗಿ ಈ ವಿಡಿಯೋವನ್ನ ಮಾಡಿದ್ದೀನಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡಿದಂತ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you so much.